ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಚಾನಲ್ A.S Gyan Darshan ಕ್ಕೆ ಸ್ವಾಗತ. ಇಂದು ನಾವು ಆಧ್ಯಾತ್ಮಿಕ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಇದರಲ್ಲಿ ಬರುವಂತಹ ತ್ರಿಶಕ್ತಿ ಮಂತ್ರ ಅಥವಾ ನವಾರಣ ಮಂತ್ರದ ಬಗ್ಗೆ ಇಂದು ನಾವು ಚರ್ಚೆ ಮಾಡೋಣ. ನವಾರಣ ಮಂತ್ರದಲ್ಲಿ ಒಂಬತ್ತು ಬೀಜ ಮಂತ್ರಗಳಿವೆ. ಆ ಒಂದೊಂದು ಬೀಜ ಮಂತ್ರದಿಂದ ಆಗುವ ಲಾಭಗಳನ್ನು ನಾನು ನಿಮಗೆ ಈಗ ತಿಳಿಸಿಕೊಡಲಿದ್ದೇನೆ. ಆ ಮಂತ್ರವನ್ನು ನಾನೀಗ ಉಚ್ಚರಿಸುತ್ತೇನೆ. ಅದ್ಯಾವ ಮಂತ್ರವೆಂದರೆ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ್ ವಿಚ್ಚೈ ನಮಃ ಅಥವಾ ಓಂ ಐಂಗ್ ರಿಂಗ್ ಕ್ಲೀಂಗ್ ಚಾಮುಂಡಾಯ್ ವಿಚ್ಚೈ ನಮಃ. ಇವೆರಡು ಸರಿಯಾದ ಮಂತ್ರವೇ. ಇದರಲ್ಲಿ ನೀವು ಮೊದಲನೆಯದನ್ನು ತಗೊ ತೆಗೆದುಕೊಳ್ಳಬಹುದು ಅಥವಾ ಎರಡನೆಯದನ್ನು ಕೂಡ ತೆಗೆದುಕೊಳ್ಳಬಹುದಾಗಿದೆ. ಇದನ್ನು ಈಗ ವಿವರಣೆಯನ್ನು, ಈ ಮಂತ್ರ ವಿವರಣೆಯನ್ನು ನಾನೀಗ ನೀಡಲಿದ್ದೇನೆ. ಮೊದಲಿಗೆ ಬರುವಂತಹದು ಆ್ಯಂಗ್ ಅಥವಾ ಐಂ. ಈ ಬೀಜ ಮಂತ್ರದ ಅಧಿದೇವತೆ ಸರಸ್ವತಿ. ಸ್ಮರಣ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಉನ್ನತಿ ಉನ್ನತಿಯನ್ನು ಕೊಡುತ್ತದೆ. ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ಈ ಮಂತ್ರವು ಅವರಿಗೆ ಸಹಾಯವನ್ನು ಮಾಡುತ್ತದೆ. ಅದೇ ಅಲ್ಲದೆ ತಲೆನೋವು, ಮೈಗ್ರೇನ್ನಂತಹ ಸಮಸ್ಯೆಗಳನ್ನು ಕೂಡ ಇದು ಈ ಮಂತ್ರವು ಬಗೆಹರಿಸುತ್ತದೆ. ನಂತರ ಬರುವುದು ಹ್ರೀಂಗ್. ಇದು ಲಕ್ಷ್ಮೀ ಬೀಜ ಮಂತ್ರವಾಗಿದೆ. ಇದರಿಂದ ದರಿ ದರಿದ್ರತನ ದೂರವಾಗುತ್ತದೆ, ಆರ್ಥಿಕ ಉನ್ನತಿ ಉಂಟಾಗುತ್ತದೆ, ಇತರೆ ಹಣ ಹಣಕಾಸಿನ ಸಮಸ್ಯೆಗಳ ಸಮಸ್ಯೆಗಳು ಪರಿಹಾರಗೊಳ್ಳುತ್ತವೆ. ನಿನ್ನ ನಿಂತಂಥ ಕೆಲಸಗಳು ಕಾರ್ಯಗಳು ಪ್ರಾರಂಭವಾಗುತ್ತವೆ. ನಿಮಗೆ ಬರತಕ್ಕಂಥ ಹಣಕಾಸಿನ ಅಡಚಣೆಗಳನ್ನು ತಡೆಗಟ್ಟಲು ಈ ಮಂತ್ರವು ಸಹಾಯಕಾರಿಯಾಗಿದೆ. ನಂತರ ಬರುವುದು ಕ್ಲಿಂಗ್. ಇದು ಶಕ್ತಿಯ ಬೀಜ ಮಂತ್ರವಾಗಿದೆ. ಶಕ್ತಿ ಅಂದರೆ ಮಹಾಕಾಳಿ. ಶತ್ರುಗಳ ಉಪಟಳಗಳಿಂದ ಮುಕ್ತಿ ನೀಡುತ್ತದೆ ಈ ಮಂತ್ರವು. ಕೋರ್ಟು ಕಚೇರಿಗಳಲ್ಲಿ ಗೆಲುವನ್ನು ಸಾಧಿಸಲು ಇದು ನಿಮಗೆ ಸಹಾಯ ಮಾಡುತ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳೆಂಬ ವಿಕಾರವನ್ನು ತಡೆಗಟ್ಟುವುದರಲ್ಲಿ ಕೂಡ ಈ ಮಂತ್ರವು ನಿಮಗೆ ಸಹಕಾರಿಗೊಳ್ಳುತ್ತದೆ. ಈ ಮೂರು ಬೀಜ ಮಂತ್ರಗಳು ಮೂರು ದೇವತೆಗಳ ಬೀಜ ಮಂತ್ರವಾಗಿದೆ. ಹ್ಯಾಂಗ್ ಅನ್ನುವುದು ಸರಸ್ವತಿಯ ಬೀಜ ಮಂತ್ರ, ರಿಂಗ್ ಅನ್ನುವುದು ಲಕ್ಷ್ಮಿಯ ಬೀಜ ಮಂತ್ರ, ಕ್ಲೀಂಗ್ ಅನ್ನುವುದು ಮಹಾಕಾಳಿಯ ಬೀಜ ಮಂತ್ರ. ಲಾಭವೇನೆಂದರೆ ಒಂದೇ ಮಂತ್ರದಲ್ಲಿ ಈ ಮೂರು ಬೀಜ ಮಂತ್ರಗಳನ್ನು ಸೇರಿಸಲಾಗಿದೆ. ಒಂದು ಮಂತ್ರ ಪಠಣ ಮಾಡುವುದರಿಂದ ಮೂರು ದೇವತೆಗಳನ್ನು ಸ್ಮರಿಸುವ, ಪೂಜಿಸುವ, ಭಕ್ತಿ ಮಾಡುವ ಅವಕಾಶ ನಿಮಗೆ ಈ ಮಂತ್ರದಲ್ಲಿ ದೊರೆಯುತ್ತದೆ.
ಈ ಮೂರು ಬೀಜ ಮಂತ್ರಗಳು ಸಿದ್ಧ ಬೀಜ ಮಂತ್ರಗಳಾಗಿವೆ. ನಂತರ ಬರುವುದು ಚ, ಅಂದರೆ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೇ ನಮಃ ಬರುವಂತಹ ಚ ಬೀಜ ಮಂತ್ರ ಸೌಭಾಗ್ಯದ ಬೀಜ ಮಂತ್ರವಾಗಿದೆ. ಅಂದರೆ ಈಗ ಪತಿಯು ಈ ಬೀಜ ಮಂತ್ರವನ್ನು ಮಾಡುತ್ತಿದ್ದರೆ ಪತ್ನಿಯ ಉನ್ನತಿ ಉಂಟಾಗುತ್ತದೆ, ಅಥವಾ ಪತ್ನಿಯು ಈ ಬೀಜ ಮಂತ್ರವನ್ನು ಜಪಿಸುತ್ತಿದ್ದರೆ ಪತಿಗೆ ಶ್ರೇಯಸ್ಸು ಉಂಟಾಗುತ್ತದೆ. ಹಾಗೂ ಪತಿ ಪತ್ನಿಯ ಆರೋಗ್ಯಕ್ಕಾಗಿ ಈ ಬೀಜ ಮಂತ್ರವು ನಿಮಗೆ ಸಹಾಯ ಮಾಡುತ್ತದೆ. ನಂತರ ಬರುವುದು ಮುಂ, ಚಾಮುಂಡಾಯ್ ಮುಂ. ಮುಂ ಅನ್ನುವುದು ಆತ್ಮದ ಉನ್ನತಿಗಾಗಿ ಸಹಾಯ ಮಾಡುತ್ತದೆ. ಇದನ್ನು ಹೆಚ್ಚಾಗಿ ಸನ್ಯಾಸಿಗಳು ಉಚ್ಚಾರ ಮಾಡುತ್ತಾರೆ. ಆತ್ಮ ಬೀಜ ಮಂತ್ರವಾಗಿದೆ. ಆತ್ಮದ ಉನ್ನತಿ, ಕುಂಡಲಿನಿಯ ಜಾಗರಣೆ, ಜೀವನದ ಪರಿಪೂರ್ಣತೆಗಾಗಿ, ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಬೇಕಾಗುತ್ತದೆ. ಆ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸುವುದಕ್ಕಾಗಿ ಮುಂ ಎಂಬ ಬೀಜ ಮಂತ್ರವು ನಿಮಗೆ ಸಹಾಯ ಮಾಡುತ್ತದೆ. ನಂತರ ಬರುವುದು ಡ, ಚಾಮುಂಡ ಡ. ಡ ಅಂದರೆ ಮಕ್ಕಳ ಆರೋಗ್ಯ ಸುಧಾರಣೆ, ಸಂತಾನಾಭಿವೃದ್ಧಿ, ಮಕ್ಕಳ ಆಯುಷ್ಯಕ್ಕೆ ಇದು ಸಹಾಯ ಮಾಡುತ್ತದೆ. ನಂತರ ಬರುವುದು ಯೈ, ಚಾಮುಂಡ ಯೈ. ಯೈ ಬೀಜ ಮಂತ್ರದ ಅರ್ಥ ಭಾಗ್ಯ ಉದಯದ ಮಂತ್ರವಾಗಿದೆ. ದುರ್ಭಾಗ್ಯ ಕಾಡುತ್ತಾ ಇದ್ದರೆ ಅದನ್ನು ಅದು ನಿವಾರಣೆ ಮಾಡುತ್ತದೆ. ಕಾರ್ಯ ವಿಘ್ನಗಳು ಇದ್ದರೂ, ಯಾವುದೇ ರೀತಿಯ ಕೆಲಸ ಕಾರ್ಯಗಳಲ್ಲಿ ವಿಘ್ನತೆಗಳಿದ್ದರೆ ಅದನ್ನು ಅದು ನಿವಾರಣೆ ಮಾಡುತ್ತದೆ. ನಂತರ ಬರುವುದು ವಿ, ಚಾಮುಂಡಾಯ್ ವಿಚ್ಚೆ ವಿ. ವಿ ಎನ್ನುವ ಬೀಜ ಮಂತ್ರದ ಅರ್ಥ ಸಮ್ಮಾನ, ಪ್ರಸಿ ಪ್ರಸಿದ್ಧಿ, ಯಶ್ ಯಶಸ್ಸು, ಕೀರ್ತಿಗಳನ್ನು ನೀಡುವ ಬೀಜ ಮಂತ್ರ ವಿ ಆಗಿದೆ. ನಂತರ ಬರುವುದು ಚೆ, ಚಾಮುಂಡಾಯ್ ವಿಚ್ಚೆ. ಚೆ ಅಂದರೆ ಸಂಪೂರ್ಣತೆಯ ಮಂತ್ರ. ಧನ, ಯಶಸ್ಸು, ಕೀರ್ತಿ, ಸುಖ, ಶಾಂತಿ, ಪರಿವಾರದ ಉನ್ನತಿ, ಭಾಗ್ಯದ ಉದಯ, ಸಂಪತ್ತು ಎಲ್ಲ ರೀತಿಯಲ್ಲಿಯೂ ಈ ಚೆ ಎನ್ನುವ ಬೀಜ ಮಂತ್ರವು ನಿಮಗೆ ನೀಡುತ್ತದೆ. ಸೊ ಇನ್ನೊಮ್ಮೆ ನಾನು ನಿಮಗೆ ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೈ ನಮಃ ಅಥವಾ ಓಂ ಹ್ಯಾಂಗ್ ಹ್ರೀಂಗ್ ಕ್ಲೀಂಗ್ ಚಾಮುಂಡಾಯ ವಿಚ್ಚೈ ನಮಃ. ಈ ಒಂಬತ್ತು ಬೀಜ ಮಂತ್ರಗಳು ಈ ಒಂದು ನವಾರಣ ಮಂತ್ರದಲ್ಲಿ ಇವೆ. ಈ ಮಂತ್ರದ ಅರ್ಥವೇನೆಂದರೆ, ಹೇ ಚಿತ್ತಸ್ವರೂಪಿಣಿ ಮಹಾಕಾಲಿ, ಹೇ ಆನಂದ ಸ್ವರೂಪಿಣಿ ಮಹಾಲಕ್ಷ್ಮಿ, ಹೇ ಪೂರ್ಣತ್ವವನ್ನು ಪ್ರದಾನ ಮಾಡುವ ಮಹಾಸರಸ್ವತಿ, ಬ್ರಹ್ಮವಿದ್ಯೆಯನ್ನು ಪಡೆಯುವುದಕ್ಕಾಗಿ ನಾವು ನಿನ್ನನ್ನು ಧ್ಯಾನಿಸುತ್ತೇವೆ ಎನ್ನುವುದು ಈ ಮಂತ್ರದ ಅರ್ಥವಾಗಿದೆ. ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಚಂಡಿಕೆ ಅಥವಾ ಮಹಾಕಾಳಿ, ನಿನಗೆ ನಮ್ಮ ನಮಸ್ಕಾರವ ಎನ್ನುವ ಅರ್ಥವು ಕೂಡ ಈ ಮಂತ್ರವನ್ನು ನಮಗೆ ನೀಡುತ್ತದೆ.
ನಿಮಗೆ ಬೇಕಾದ ಎಲ್ಲ ಕಾಮನೆಗಳು ಈ ಒಂದು ಮಂತ್ರದಿಂದ ನಿಮಗೆ ಪ್ರಾಪ್ತವಾಗುತ್ತದೆ. ಏಕೆಂದರೆ ಇರುವಂತಹ ಮೂರು ಶಕ್ತಿಗಳು ಸರಸ್ವತಿ, ಲಕ್ಷ್ಮಿ, ಮಹಾಕಾಳಿ ವನ್ನು ಮೂರು ಶಕ್ತಿ ದೇವತೆಗಳನ್ನು ಈ ಒಂದು ಮಂತ್ರದಿಂದ ಆರಾಧನೆ ಮಾಡುವುದು ನಮಗೆ ಒಂದು ಅತ್ಯಂತ ಸಂತೋಷವನ್ನು ಅಥವಾ ಸಮಯವನ್ನು ಒಂದೇ ಮಂತ್ರದಿಂದ ಆ ಮೂರು ದೇವತೆಗಳ ಪೂಜಿಸುವಂತಹ ಭಕ್ತಿ ಭಾವನೆಯನ್ನು ಈ ಒಂದು ಮಂತ್ರದಿಂದ ಸಾಧ್ಯವಿದೆ. ಇದು ನೂರ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಬಾರಿ ಜಪಿಸಿದಾಗ ಸಿದ್ಧಿಗೊಳ್ಳುತ್ತದೆ. ಅದು ನಿಮ್ಮ ಸಾಮರ್ಥ್ಯದ ಮೇಲೆ ಒಳಗೊಂಡಿದೆ. ನೀವು ದಿನಕ್ಕೆ ನೂರ ಎಂಟು ಅಥವಾ ಐದುನೂರ ಎಂಟು ಅಥವಾ ಸಾವಿರದ ಎಂಟು ಹೇಗೆ ಮಾಡುತ್ತೀರೋ ಅದರ ಮೇಲೆ ನಿಮಗೆ ಈ ಮಂತ್ರವು ಸಿದ್ಧವಾಗುತ್ತದೆ. ಕೆಲವೊಬ್ಬರು ಹೆಚ್ಚಿಗೆ ಕುಳಿತುಕೊಳ್ಳಲು ಆಗುವುದಿಲ್ಲ, ಅವರು ಕೇವಲ ನೂರ ಎಂಟು ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಆಗಬೇಕಾದರೆ ಬಹಳ ಸಮಯ, ಬಹಳ ತಿಂಗಳುಗಳು ಹಿಡಿಯುತ್ತದೆ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ದಿನಕ್ಕೆ ಐದುನೂರು ಬಾರಿ, ಸಾವಿರ ಬಾರಿ, ಹದಿನೈದು ನೂರು ಬಾರಿ ಹೀಗೆ ಜಪಿಸುತ್ತಾ ಹೋದರೆ ಜಪದ ಸಿದ್ಧಿಯ ಅವಧಿ ಬೇಗ ಮುಗಿಯುತ್ತದೆ. ಇದಕ್ಕೆ ಕೆಲವೊಂದು ನಿಯಮಗಳಿವೆ. ಈ ಸಾಧನೆ ಮಾಡುವಂಥ ಸಂದರ್ಭದಲ್ಲಿ ಮಾಂಸಾಹಾರ ನಿಷೇಧಿಸಲಾಗಿದೆ. ಸತ್ಯದ ಸತ್ಯದ ಪಾಲನೆಯನ್ನು ಮಾಡಬೇಕು, ಅಹಿಂಸೆವಾದಿಯಾಗಿರಬೇಕು. ಆವಾಗ ಇದು ಬೇಗ ಸಿದ್ಧಗೊಳ್ಳುತ್ತದೆ. ಜಪದ ಸಮಯ ದಿನಾಲೂ ಒಂದೇ ಸಮಯವನ್ನು ನಿರ್ಧಾರಗೊಳ್ಳಿ ನಿರ್ಧರಿಸಿಕೊಳ್ಳಿ ನಿರ್ಧರಿಸಿಕೊಳ್ಳಿ. ಅದ್ಯಾವುದಂದರೆ, ನೀವು ಪ್ರತಿದಿನ ಬೆಳಗ್ಗೆ ಸ್ನಾನಾದಿಗಳನ್ನು ಮಾಡಿ ಎಂ ಆರರಿಂದ ಎಂಟು ಅಥವಾ ಈ ಸಮಯದಲ್ಲಿ ನೀವು ಮಾಡುತ್ತಾ ಇದ್ದರೆ ಪ್ರತಿದಿನವೂ ಅದೇ ಸಮಯದಲ್ಲಿ ಮಾಡಿ. ಹಾಗೂ ಯಾವ ಜಾಗದಲ್ಲಿ ಮಾಡುತ್ತಿದ್ದೀರೋ ಅದೇ ಜಾಗವನ್ನು ಆರಿಸಿಕೊಳ್ಳಿ. ಇದರಿಂದ ಕೂಡಲೂ ಬೇಗ ಸಿದ್ಧಿಗೊಳ್ಳುತ್ತದೆ. ಮಂತ್ರದ ಪ್ರಾರಂಭದಲ್ಲಿ ಗಣೇಶನ ಮಂತ್ರವನ್ನು ಧ್ಯಾನಿಸಿ. ನಿಮಗೆ ಯಾರಾದರೂ ಗುರುಗಳಿದ್ದರೆ ಗುರುಗಳ ಧ್ಯಾನವನ್ನು ಮಾಡಿ. ಹಾಗೂ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಉಚ್ಚರಿಸಿ. ಗಣೇಶ ಮಂತ್ರ, ಗುರು ಮಂತ್ರ, ಓಂ ನಮಃ ಶಿವಾಯ ಮಂತ್ರವನ್ನು ಉಚ್ಚರಿಸಿದ ನಂತರ ಈ ಮಂತ್ರವನ್ನು ಪ್ರಾರಂಭ ಮಾಡಿ. ಈ ಮಂತ್ರದವನ್ನು ರುದ್ರಾಕ್ಷಿ ಮಾಲೆಯಿಂದ ಜಪಿಸಬಹುದಾಗಿದೆ. ಸೊ ಇದಿಷ್ಟು ವೀಕ್ಷಕರೇ, ನವಾರಣ ಮಂತ್ರದ ಒಂದು ಪರಿಚಯವಾಗಿದೆ. ಎಲ್ಲರೂ ಈ ಸಾಧನೆಯನ್ನು ಮಾಡಿ ಧರ್ಮವನ್ನು ಉಳಿಸಿ. ಧನ್ಯವಾದಗಳು.